ಸ್ವಾಮಿ ವಿವೇಕಾನಂದರಿಗೆ ಅವರ ತಂದೆ ತೀರ್ಕೊಂಡಾದ್ಮೇಲೆ ಅವರಿಗೆ ತುಂಬ ಕಷ್ಟಗಳು ಶುರುವಾಗುತ್ತೆ. ಒಂದು ಹೊತ್ತು ಊಟಕ್ಕೂ ಕೂಡ ಕಷ್ಟಪಡೋ ಪರಿಸ್ಥಿತಿ ಅವರ ಕುಟುಂಬಕ್ಕೆ ಬಂದ್ಬಿಡುತ್ತೆ. ಆಗ ಅವರು ಅವರ ಗುರುಗಳಾದ ರಾಮಕೃಷ್ಣ ಪರಮಹಂಸರ ಬಳಿ ಹೋಗಿ, ನೀವು ಕಾಳಿಮಾತೆಯ ಬಳಿ ನಮ್ಮ ಕುಟುಂಬಕ್ಕೆ ಕಷ್ಟ ತೀರಲಿ ಅಂತ ಪ್ರಾರ್ಥನೆ ಸಲ್ಲಿಸಿ ಅಂತ ಕೇಳ್ತಾರೆ. ಅದಕ್ಕೆ ರಾಮಕೃಷ್ಣ ಪರಮಹಂಸರು, ನಾನು ಸಲ್ಲಿಸೋದಿಲ್ಲ, ನೀನೇ ಹೋಗಿ ಕಾಳಿಮಾತೆಗೆ ಪ್ರಾರ್ಥನೆ ಸಲ್ಲಿಸು ಅಂತ ಕಳಿಸ್ಕೊಡ್ತಾರೆ. ಆಗ ವಿವೇಕಾನಂದರು ದಕ್ಷಿಣೇಶ್ವರ ದೇವಾಲಯಕ್ಕೆ ಬರ್ತಾರೆ. ದೇವಾಲಯದ ಪ್ರವೇಶ ಆಗ್ತಾ ಇದ್ದಂತೆ ಅವರ ಮೈ ನವಿರೇಳುತ್ತೆ. ಏನೋ ಒಂದು ಹೊಸ ಭಾವ ಅವರಲ್ಲಿ ಮೂಡಕ್ಕೆ ಶುರುವಾಗುತ್ತೆ. ಅವರು ಹೋಗ್ತಾ ಇದ್ದಂಗೆ ಮೆಲ್ಲಗೆ ಕಾಳಿಮಾತೆಯ ದರ್ಶನವಾಗುತ್ತೆ. ವಿವೇಕಾನಂದರು ಕಾಳಿಮಾತೆಯನ್ನು ನೋಡಿ ಸ್ತಬ್ಧರಾಗೋಗ್ತಾರೆ. ಅವರ ಕಣ್ಣಲ್ಲಿ ನೀರು ಬರಲು ಶುರುವಾಗುತ್ತೆ. ಕಾಳಿಮಾತೆಯ ದಿವ್ಯ ದರ್ಶನವನ್ನು ಮಾಡ್ತಾರೆ. ಅವರು ಅಲ್ಲಿಗೆ ಯಾಕೆ ಬಂದಿದ್ದಾರೆ ಅನ್ನೋದನ್ನ ಮರ್ತು ಹೋಗ್ತಾರೆ. ವಿವೇಕಾನಂದರು ತಮ್ಮ ಕುಟುಂಬದ ಕಷ್ಟಗಳನ್ನು ನಿವಾರಣೆ ಮಾಡು ಅಂತ ಕೇಳಲಿಲ್ಲ. ಅವರಿಗೆ ವಿದ್ಯಾ, ಬುದ್ಧಿ ಹಾಗೆ ಆಧ್ಯಾತ್ಮದಲ್ಲಿ ನಡೆಸಿ ಅಂತ ಕೇಳ್ಕೊತಾರೆ. ಮೂರು ಸರಿ ವಿವೇಕಾನಂದರು ಕಾಳಿಮಾತೆಯ ದರ್ಶನ ಮಾಡ್ತಾರೆ. ಆದರೆ ಅವರು ಏನು ಕೇಳ್ಕೋಬೇಕು ಅನ್ನೋದನ್ನ ಅವರಲ್ಲಿ ಮರ್ತೆ ಹೋಗ್ತಾರೆ. ಪ್ರಾರ್ಥನೆ ಸಲ್ಲಿಸಿ ರಾಮಕೃಷ್ಣ ಪರಮಹಂಸರ ಬಳಿ ಬಂದು ಮತ್ತೆ ವಿವೇಕಾನಂದರು ಹೀಗೆ ಹೇಳಿದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಇನ್ನು ನಿನ್ನ ಕುಟುಂಬಕ್ಕೆ ಯಾವುದೇ ಕಷ್ಟ ಇರೋದಿಲ್ಲ ಅಂತ. ಅವರು ವಿವೇಕಾನಂದರಿಗೆ ಒಂದು ಕಾಳಿಯ ಮಂತ್ರವನ್ನು ಕೂಡ ಹೇಳ್ಕೊಡ್ತಾರೆ. ವಿವೇಕಾನಂದರಿಗೆ ಕಾಳಿ ಮಾತೆಯ ಮುಂದೆ ನಿಂತ್ಕೊಂಡಾಗ ಅವ್ರು ಏನು ಕೇಳಬೇಕೋ ಅದು ಮರ್ತೋಗ್ಬಿಡುತ್ತೆ. ನಿಮಗೂ ಕೂಡ ಹೀಗಾಗಿದೆಯಾ? ಹಾಗಾದರೆ ಅದು ಯಾವ ದೇವರು? ಕಮೆಂಟ್ ಸೆಕ್ಷನಲ್ಲಿ ಹಾಕಿ.